Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮನೇಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗೆ ಪ್ರಿಪ್ರೇಷನ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆಯಿಂದನೇ ನಾನು ವ್ಲಾಗ್ನ ಶುರು ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆನೇ ಸ್ವಲ್ಪ ಕಾಳುಗಳೆಲ್ಲ ನೆನೆ ಹಾಕಬೇಕಿತ್ತು, ಸರಿ ನೆನೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ನೆನೆ ಹಾಕ್ತಾಯಿದ್ದೀನಿ. ಕಾಬೂಲ್ ಕಡಲೆ ಇದೆಯಲ್ಲ, ನಾಳೆ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಉಸ್ಲಿ ಮಾಡೋಣ ಅಂಥೇಳಿ ಅದನ್ನು ಕೂಡ ನೆನೆಸ್ತಾ ಇದ್ದೀನಿ. ಮತ್ತು ಇದು ಇದ್ಕಿದವರೆ ಬೇಳೆ ಅದನ್ನು ಕೂಡ ನೆನೆಸಿದ್ದೀನಿ. ಅದು ಸಾಂಬಾರು ಮಾಡಿಟ್ಬಿಡೋಣ, ಒಂದೆರಡು ಅವರ್ ನೆಂದರೆ ಸಾಕದು, ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದು ಕೂಡ ನೆನೆ ಹಾಕಿಟ್ಟಿದ್ದೀನಿ. ಮತ್ತು ಹೆಸರು ಕಾಳು ಅದೊಂದು ಸ್ವಲ್ಪ ನೆನೆ ಹಾಕಿಟ್ಟಿದ್ದೀನಿ, ಮೊಳಕೆ ಬಡಿಸ್ಬಿಟ್ಟು ಫ್ರೀಝರ್ಗೆ ಇಟ್ಕೊಳ್ಳೋಣ ಅಂಥೇಳಿ ಇವಾಗ ಎಲ್ಲನೂ ಕೂಡ ನೆನೆ ಹಾಕಿಟ್ಟಿದ್ದೀನಿ. ಹಾಗೆ ಲಾಸ್ಟ್ ಟೈಮ್ ನಿಮ್ಮ ಜೊತೆ ನಾನು ಶುಂಠಿ ಪೇಸ್ಟ್ ಮಾಡಿ ಹೇಗೆ ನಾನು ಫ್ರೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸಿದ್ದೆ. ಫ್ರೀಝರಲ್ಲಿ ಇಟ್ಮೇಲೆ ಒಂದು 12 ಅವರ್ಸ್ ಬೇಕಾಗುತ್ತೆ. ಚೆನ್ನಾಗಿ ಈ ಥರ ಹಾರ್ಡಾದಮೇಲೆ ಪೀಸ್ ಪೀಸ್ ಮಾಡಿಕೊಂಡು ಇದನ್ನು ಈ ಥರ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಒಳಗಡೆ ನಾನು ಸ್ಟೋರ್ ಮಾಡಿ ಇಡ್ತೀನಿ. ಇದನ್ನು ಪುಲಾವ್ಗೆ ಹಾಕೋಬೇಕಾದ್ರೆ ದೊಡ್ಡ ಪೀಸ್ ಹಾಕೋಬೋದು. ಟೀ ಜೊತೆ ನೀವೇನಾದರೂ ಶುಂಠಿನ ಫ್ಲೇವರ್ ಇಷ್ಟಪಡ್ತೀರಾ ಅಂತಂದರೆ ಇದನ್ನು ಕೂಡ ಹಾಕೋಬೋದು. ಇದಕ್ಕೆ ನಾವು ಸಾಲ್ಟ್ ಹಾಕಿಲ್ದಿರೋದ್ರಿಂದ ಟೀಗೂ ಆರಾಮಾಗಿ ಹಾಕ್ಕೊಂಡು ಬಳಸ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಜಾಸ್ತಿ ದಿನ ಆರಾಮಾಗಿ ಫ್ರೀಸ್ ಮಾಡಿ ಇಟ್ಕೋಬೋದು. ಬಳಸೋದಕ್ಕೂ ಕೂಡ ಈಸಿ. ಸರಿ, ಇವತ್ತು ಸಂಜೆ ಬೇಗ ಪಾಪುನ ಮಲಗ್ಸೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಪಾರ್ಕಿಗೆ ಕರ್ಕೊಂಡೋಗಿದ್ವಿ. ಇದು ಇಲ್ಲಿ ಸ್ವಲ್ಪ ಅವನು ಆ್ಯಕ್ಟಿವಿಟಿ ಚೆನ್ನಾಗಿ ಮಾಡಿದ್ರೆ ರಾತ್ರಿ ಬೇಗ ಮಲ್ಕೊಂಡ್ಬಿಡ್ತಾನೆ, ಸುಸ್ತಾಗಿರುತ್ತಲ್ಲ, ಆಮೇಲೆ ನಮಗೆ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾನು ಮತ್ತು ನನ್ನ ತಂಗಿ ಇಬ್ಬರು ಕೂಡ ಅವನ್ನ ಪಾರ್ಕಿಗೆ ಕರ್ಕೊಂಬಂದಿದ್ವಿ. ಪಾರ್ಕಲ್ಲಿ ಫುಲ್ಲು ಮಜಾ ಮಾಡ್ದ ನನ್ನ ಮಗ, ಸಿಕ್ಕಾಪಟ್ಟೆ ಖುಷಿಯಾಗಿ ಆಟ ಆಡ್ತಾನೆ. ಈ ಸಲ ಅಂತೂ ಪಾರ್ಕಲ್ಲಿ ಅವನು ಹಿಡಿಯೋದಕ್ಕೆ ಆಗ್ತಿರ್ಲಿಲ್ಲ. ನನ್ನ ತಂಗಿ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಿದ್ದರಿಂದ ಹತ್ಸೋ ಕಡೆ ಅವಳಿದ್ಲು, ಅವ್ನು ಎಲ್ಲಿ ಜಾರ್ಕೊಂಬರ್ತಾನೆ ಅಲ್ಲಿ ನಾನು ಕೂತಿದ್ದೆ. ಸ್ವಲ್ಪ ಸೇಫ್ಟಿ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಬೇರೆ ಮಕ್ಳುಗಳು ಕಮ್ಮಿ ಇದ್ದರು ಇವತ್ತು. ಲಾಸ್ಟ್ ಟೈಮ್ ಒಂದ್ಸಲ ಹೋಗಿದ್ದೆ, ಸಿಕ್ಕಾಪಟ್ಟೆ ಜನ ಇದ್ದರು, ಸಿಕ್ಕಾಪಟ್ಟೆ ಚಿಕ್ಕ ಚಿಕ್ಕ ಮಕ್ಳುಗಳಿದ್ರ. ನನಗೆ ಭಯ ಆಗೋದು, ಒಂದು ಮಗು ಒಂದು ಮಗು ಸುಮ್ಮನೆ ತಳ್ಳಾಡ್ಕೊಂಬಿಡ್ತಾರೆ, ಗೊತ್ತಾಗಲ್ಲ. ಸ್ವಲ್ಪ ಭಯ ಆಗೋದು ನನಗೆ. ಅದು ಹೈಟಲ್ಲೆಲ್ಲ ಇರಬೇಕಾದ್ರಂತೂ ಸಿಕ್ಕಾಪಟ್ಟೆ ಭಯ ಆಗ್ಬಿಡೋದು. ಇಬ್ಬರಿದ್ರೆ ಅವಳು ಹತ್ಸ್ಬೇಕಾದ್ರೆ ನೋಡ್ಕೊತಾಳೆ, ನಾನು ಅವ್ನು ಜಾರ್ಕೊಂಡು ಕೆಳಗೆ ಬರ್ಬೇಕಾದ್ರೆ ನೋಡ್ಕೊತೀನಿ. ಈ ಪಾರ್ಕ್ ಕೂಡ ಮನೆ ಹತ್ರನೇ ಇದೆ, ತುಂಬ ಜಾಸ್ತಿ ಏನು ಹತ್ರ ಇಲ್ಲ, ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಆದರೂ ಕೂಡ ಚೆನ್ನಾಗಿದೆ ಈ ಪಾರ್ಕಲ್ಲಿ. ಇನ್ನೊಂದು ಪಾರ್ಕ್ ಇದೆ ಹತ್ರ, ಆದರೆ ಆ ಪಾರ್ಕು ಸ್ವಲ್ಪ ಚಿಕ್ಕದು ಮತ್ತು ಆಟ ಆಡೋದು ಅಷ್ಟು ಚೆನ್ನಾಗಿರಲಿಲ್ಲ ಪಾಪುಗೆ. ಸರಿ ಅಂತ ಹೇಳ್ಬಿಟ್ಟು ಈ ಪಾರ್ಕಿಗೆ ಅಣ್ಣನ ಕೈಲಿ ಡ್ರಾಪ್ ಮಾಡಿಸ್ಕೊಂಡಿದ್ವಿ. ವಾಪಸ್ ಹೋಗಬೇಕಾದ್ರೆ ಇಬ್ಬರು ಕೂಡ ನಡ್ಕೊಂಡು ಹೋಗ್ತೀವಿ. ನೋಡಿ ಅಲ್ಲಿ ಅವನು ಎಷ್ಟು ಮುದ್ದು ಮುದ್ದಾಗಿ ಓಡಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಪಾರ್ಕಲ್ಲಿ ಕೂಡ ಅಷ್ಟೇ ನಮ್ಮನ್ನು ಬಿಟ್ಬಿಟ್ಟು ಫುಲ್ಲು ಓಡ್ಬಿಡ್ತಾನೆ ಮುಂದೆ. ಹಿಡ್ಕೊಳ್ಳೋಣ ಅಂತ ಹೋದರೆ ಇನ್ನೂ ಫಾಸ್ಟಾಗಿ ಓಡೋದಕ್ಕೆ ಟ್ರೈ ಮಾಡ್ತಾನೆ. ಹಂಗಾಗಿ ಹುಷಾರಾಗಿ ನೋಡ್ಕೋಬೇಕು. ಅಲ್ಲಂತೂ ಹೆಂಗೆ ಬೇಕು ಅವ್ನಿಗೆ ಇಷ್ಟ ಬಂದಂಗೆ ಕುಣಿಯೋದು, ಆಟ ಆಡೋದು, ಫುಲ್ಲು ಮಜಾ ಮಾಡ್ದ. ಇಷ್ಟು ಆಟ ಆಡಿದ್ರಿಂದ ರಾತ್ರಿ ಸ್ವಲ್ಪ ಬೇಗ ಕೂಡ ಮಲ್ಕೊಂಡ. ಹಾಗೆಯೇ ಯಜಮಾನ್ರು ಒಂದಷ್ಟು ಹೂವುಗಳೆಲ್ಲ ಕೂಡ ತೊಗೊಂಬಂದರು. ಯಜಮಾನ್ರು ಹಂಗೇನೆ ಎಷ್ಟು ಬೇಕೋ ಅಷ್ಟಕ್ಕಿಂತ ಜಾಸ್ತಿ ತೊಗೊಂಬರ್ತಾರೆ ಹೂವು. ಪ್ರತಿ ವರ್ಷವೂ ಹಾಗೆ ಆಗುತ್ತೆ, ಕಟ್ಟಿ ಕಟ್ಟಿ ಸಾಕಾಗಿ ಒಂದಷ್ಟು ಹೂವು ಕಟ್ಟೋದಕ್ಕೆ ಆಗಲ್ಲ, ಹಾಗೆ ಇಡೋ ಥರನೂ ಆಗುತ್ತೆ. ವಾಪಸ್ ಬರಬೇಕಾದ್ರೆ ಕಡಲೆಕಾಯಿ ಮತ್ತು ಇದು ಕಾರ್ನ್ ಬರುತ್ತಲ್ಲ, ಅದು ಕೂಡ ತೊಗೊಂಬಂದ್ವಿ. ಇಬ್ಬರು ಕೂಡ ತಿಂದು ಪಾಪುಗೂ ಕೂಡ ತಿನ್ನಿಸಿ ಇವಾಗ ಕಡಲೆ ಬೀಜ ಅವ್ನಿಗೆ ಬಿಡಿಸಿ ಬಿಡಿಸಿ ನನ್ನ ತಂಗಿ ಕೊಡ್ತಾಯಿದ್ಲು. ಅವನು ತಿನ್ಕೊಂಡು ಓಡಾಡ್ಕೊಂಡಿದ್ದ. ನನ್ನ ತಂಗಿ ನೆನ್ನೆನೇ ಬಂದಿದ್ಲು. ಅಮ್ಮ ಮತ್ತು ಅಜ್ಜಿ ಇವತ್ತು ಬರ್ತಾರೆ, ಅಪ್ಪ ನಾಳೆ ಬರ್ತಾರೆ. ಎಲ್ಲರೂ ಕೂಡ ಒಂದೊಂದು ದಿನ ಫಿಕ್ಸ್ ಮಾಡ್ಕೊಂಡು ಬಂದರು. ನಾನು ಮಲ್ಲಿಗೆ ಒಂದು ಹಾರ ಮಾಡ್ಕೊತಾ ಇದ್ದೀನಿ ದೇವ್ರಿಗೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು. ಆಮೇಲೆ ನನ್ನ ತಂಗಿ ಕೂಡ ಹಾರ ತೋರಣ ಇರ್ಬೋದು ಅದನ್ನೆಲ್ಲ ಕೂಡ ಮಾಡ್ತಾಯಿದ್ದಾಳೆ. ನಮ್ಮ ಅಜ್ಜಿ ಬಂದಮೇಲೆ ಅವರು ಸ್ವಲ್ಪ ಹೂವುಗಳನ್ನ ಇದು ಕಾಕಡ ಇರ್ಬೋದು, ಕನಕಾಂಬರ ಇರ್ಬೋದು, ಮಲ್ಲಿಗೆ ಇರ್ಬೋದು, ಅದನ್ನೆಲ್ಲ ಕೂಡ ಅಮ್ಮ ಮತ್ತು ಅಜ್ಜಿ ಇಬ್ಬರು ಸೇರ್ಕೊಂಡು ಕಟ್ಟಿದ್ರು. ನಾನು ದೇವರಿಗೆ ಒಂದು ಹಾರ ಪೋಣಿಸ್ದೆ. ಆಮೇಲೆ ಸಣ್ಣ ಸಣ್ಣದು ಏನೇನು ಡಿಸೈನ್ ಹಿಂದೆಗಡೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ವಲ್ಲ, ಅದಕ್ಕೆ ಏನೇನು ಬೇಕು ಅದನ್ನು ಕೂಡ ನಾನು ಪೋಣಿಸಿ ರೆಡಿ ಮಾಡಿ ಇಟ್ಕೊಂಡ್ವಿ. ಇವಾಗಲೇ ಎಲ್ಲ ಬೇಗ ಬೇಗ ರೆಡಿ ಮಾಡಿ ನೀಟಾಗಿ ಅದನ್ನು ಒಂದು ಕವರ್ಗೆ ಹಾಕಿ ಕಟ್ಟಿ ಫ್ರಿಜ್ಜಿಗೆ ಎತ್ತಿಡ್ತೀವಿ. ಆಮೇಲೆ ಹಾರ ಹಾಕಿದಾಗ ಫ್ರೆಶ್ಶಾಗಿ ಕಾಣಿಸ್ಬೇಕಲ್ವ ಅಂತ ಹೇಳಿಬಿಟ್ಟು ತುಂಬ ಚೆನ್ನಾಗಿ ಬಂತು ಈ ಸಲ ಹಾರಗಳೆಲ್ಲನೂ ಕೂಡ. ನಮ್ಮ ಮನೇಲಿ ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ ನೆಕ್ಸ್ಟ್ ಡೇಗೆ ಶ್ರಾವಣ ಕೂಡ ಮಾಡ್ಕೊತೀವಿ. ಅದಕ್ಕೆ ಮುದ್ದೆ ಎಲ್ಲ ಮಾಡೋದಕ್ಕೆ ಹಸಿಟ್ಟು ಬೇಕಿತ್ತಲ್ಲ, ಖಾಲಿ ಆಗಿಬಿಟ್ಟಿತ್ತು. ಸರಿ ಯಜಮಾನ್ರಿಗೆ ಹೇಳಿದ್ದೆ ಬೀಸ್ಕೊಂಬನ್ನಿ ಅಂತ ಬೀಸ್ಕೊಂಬಂದಿದ್ರು. ಅದನ್ನು ಅಮ್ಮ ಕೂತ್ಕೊಂಡು ಒಂದ್ರಾಡ್ತಿದ್ರೆ ಪಾಪು ಕೂಡ ಎಷ್ಟು ಮುದ್ದಾಗಿ ಹೋಗಿ ಕೂತ್ಕೊಂಡು ಅಮ್ಮಂಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾನೆ ನೋಡಿ. ನನ್ನ ಮಗ ಇಷ್ಟು ಸೈಲೆಂಟಾಗಿ ಇಷ್ಟು ಕಾಮಾಗಿ ಎಲ್ಲ ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ಈ ಥರ ಹೆಲ್ಪ್ ಮಾಡಿಕೊಟ್ಟ. ತುಂಬ ಏನು ಜಾಸ್ತಿ ಹಿಂಸೆ ಕೊಡೋಕ್ಕೆ ಹೋಗಲಿಲ್ಲ ನಮಗೆ, ಆರಾಮಾಗಿದ್ದ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಬ್ಬ ಹೆಂಗೆ ಮಾಡಿದ್ವಿ, ಪೂಜೆ ಹೆಂಗೆ ಮಾಡಿದ್ವಿ, ಶ್ರಾವಣದ್ದು ಪೂಜೆ ಕೂಡ ಹೆಂಗೆ ಮಾಡಿದ್ವಿ ಅನ್ನೋದನ್ನೆಲ್ಲ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ನೆಕ್ಸ್ಟ್ ವ್ಲಾಗ್ ಏನು ಜಾಸ್ತಿ ಲೇಟ್ ಆಗೋದಿಲ್ಲ, ಇದು ಹಾಕಿದ ದಿನ ಸಂಜೆನೇ ಬೇಕಾದ್ರೆ ನನ್ನ ವ್ಲಾಗ್ನ ಇನ್ನೊಂದು ಅಪ್ಲೋಡ್ ಮಾಡಿದ್ರು ಮಾಡಿದೆ, ಹೇಳೋದಕ್ಕಾಗಲ್ಲ ಯಾವಾಗ ಎಡಿಟಿಂಗ್ ಆಗಿ ಯಾವಾಗ ರೆಡಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಆದಷ್ಟು ಬೇಗ ನಿಮಗೆ ಆ ವಿಡಿಯೋನೂ ಕೂಡ ಸಿಗುತ್ತೆ ಅಂತ ಹೇಳ್ತೀನಿ. ಪಾಪುನ ಪಾರ್ಕಲ್ಲಿ ಚೆನ್ನಾಗಿ ಆಟ ಆಡ್ಸ್ಕೊಂಬಂದಿದ್ರಿಂದ ಸ್ವಲ್ಪ ಬೇಗನೆ ಮಲ್ಕೊಂಡ. ಹಾಗೆಯೇ ಪಾಪುನ ಅಮ್ಮನೇ ಮಲಗಿಸ್ಬಿಟ್ರು. ಸರಿ ಆಯಿತು, ಈಚೆ ಡೆಕೋರೇಷನ್ ಎಲ್ಲ ಕೂಡ ಮಾಡ್ಕೊಂಬಿಡೋಣ ಅಂತೇಳಿ ನಾನು ಮತ್ತು ನನ್ನ ತಂಗಿ ಇಬ್ಬರು ಕೂಡ ಸ್ನಾನ ಮಾಡಿಕೊಂಡು ಬಂದು ಇವಾಗ ಡೆಕೋರೇಷನ್ ಶುರು ಮಾಡಿದ್ದೀವಿ. ಹಿಂದೆಗಡೆ ಬ್ಯಾಕ್ಗ್ರೌಂಡ್ ಸ್ವಲ್ಪ ಸಿಂಪಲಾಗೇ ಮಾಡಿದ್ವಿ. ಹಾಗೆಯೇ ಸೀರೆ ಎಲ್ಲ ಉಡಿಸಿ ಎಲ್ಲದನ್ನು ಕೂಡ ಅರೇಂಜ್ ಮಾಡಿ ಆಮೇಲೆ ನನ್ನ ತಂಗಿ ಹೋಗಿ ಮಲ್ಕೊಂಡ್ಳು. ನಾನು ಇವತ್ತು ಜಾಸ್ತಿ ನಿದ್ದೆ ಮಾಡೋದಕ್ಕಾಗಲಿಲ್ಲ, 1 ಅವರ್ ಮಲಗಿದ್ದೆ ಅಷ್ಟೇ. 3:30ಗೆ ಮಲ್ಕೊಂಡೆ, 4 ಗಂಟೆಗೆ ಎಚ್ಚರ, 4, 4:30 ಅಷ್ಟಾಗಿತ್ತು. ಆವಾಗ ಎಚ್ಚರ ಆಯಿತು. ಸರಿ ಅಂತ ಹೇಳ್ಬಿಟ್ಟು ಎದ್ದು ತಿರ್ಗಾ ಹೋಗಿ ಹೆಂಗೋ ಮಲ್ಕೊಂಬಿಟ್ಟಿದ್ನಲ್ಲ, ನಿದ್ದೆ ಮಾಡಿಬಿಟ್ಟಿದ್ದೆ ಅಂತ ಹೇಳ್ಬಿಟ್ಟು ತಿರ್ಗಾ ಸ್ನಾನ ಮಾಡಿಕೊಂಡು ನೆಕ್ಸ್ಟ್ ಡೇ ಪೂಜೆನ ಶುರು ಮಾಡ್ಕೋತೀನಿ. ಈ ವ್ಲಾಗಲ್ಲಿ ನಾನು ಹೆಂಗೆ ಪ್ರಿಪ್ರೇಷನ್ ಎಲ್ಲ ಕೂಡ ಮಾಡಿಕೊಂಡೆ ಅಂತ ತೋರಿಸ್ತಾ ಇದ್ದೀನಿ. ಹೆಂಗೆ ಸೀರೆ ಉಡ್ಸಿದ್ದು, ಹೆಂಗೆ ಅಲಂಕಾರ ಎಲ್ಲ ಮಾಡ್ಕೊಂಡಿದ್ದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನನ್ನ ತಂಗಿ ಈ ಸಲ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿಕೊಟ್ಲು. ಮತ್ತು ಇದೇ ಫಸ್ಟ್ ಟೈಮು ನಾನು ದೇವ್ರನ್ನ ದೇವ್ರ ಮನೆಯಿಂದ ಈಚೆ ಕೂರಿಸಿರೋದು, ಹಾಲಲ್ಲಿ ಕೂರಿಸಿರೋದು. ಹಳೆ ಮನೇಲೆಲ್ಲ ನಾನು ದೇವ್ರ ಮನೆಯಲ್ಲೇ ಕೂರಿಸ್ಬಿಡ್ತಾಯಿದ್ದೆ. ಈ ಸಲ ಸ್ವಲ್ಪ ಈಚೆ ಮಾಡೋಣ ಅಂತ ಹೇಳಿಬಿಟ್ಟು, ಅಂದರೆ ಮತ್ತು ಇಲ್ಲಿ ದೇವ್ರ ಮನೆ ಸ್ವಲ್ಪ ಚಿಕ್ಕದಿದೆ, ಹಾಗಾಗಿ ದೇವ್ರ ಮನೇಲಿ ಕೂರ್ಸೋದಕ್ಕಾಗಲ್ಲ, ತಟ್ಟೆಗಳೆಲ್ಲ ಇಡೋದಕ್ಕಾಗಲ್ಲ ಅಂತಲೇ ನಾವು ಈಚೆ ಮಾಡಿದ್ದು ಈ ಸಲ. ನನಗಂತೂ ಸ್ವಲ್ಪ ಭಯನೇ ಇತ್ತು, ಪಾಪು ಏನಾದರೂ ಎಳೆಯೋದು ಏನಾದರೂ ಮಾಡ್ತಾನೆ ಅಂತ ಹೇಳಿಬಿಟ್ಟು. ಆದರೆ ನನ್ನ ಮಗ ಹತ್ರನೂ ಕೂಡ ಹೋಗಿ ಏನೂ ಮಾಡಲಿಲ್ಲ. ಆಮೇಲೆ ಒಂದ್ಸಲ ಅಮ್ಮ ಅಕ್ಷತೆ ಹಾಕ್ಸ್ಬಿಟ್ರಾ, ಅವನಿಗೆ ಯಾವಾಗ ಗೊತ್ತಾಯಿತು ಅಕ್ಷತೆ ಹಾಕಬೇಕು ಅಂತ ಹೇಳ್ಬಿಟ್ಟು ತೊಗೊಂಡು ಎಲ್ಲ ತಟ್ಟೆಗಳಿಗೂ ಅಕ್ಷತೆ ಹಾಕ್ಬಿಟ್ಟಿದ್ದ. ರವೆ ಉಂಡೆ ಇರ್ಬೋದು, ಕೊಬ್ಬರಿ ಮಿಠಾಯಿ ಇರ್ಬೋದು, ಎಲ್ಲದಕ್ಕೂ ಕೂಡ ಅಕ್ಷತೆ ಹಾಕ್ಬಿಟ್ಟಿದ್ದ. ಫುಲ್ಲು ತಟ್ಟೆನೇ ತುಂಬಿಸ್ಬಿಟ್ಟಿದ್ದ. ನಾನು ರವೆ ಉಂಡೆಗೆ ಅಂದರೆ ರಾತ್ರಿ ಅಂತ ಹೇಳೋಕ್ಕಾಗಲ್ಲ, ಆಲ್ರೆಡಿ ಒಂದು 2:30 ಆಗಿತ್ತು ಅನಿಸುತ್ತೆ, 2:30 3 ಗಂಟೆ ಆಗಿಬಿಟ್ಟಿತ್ತು ನೆಕ್ಸ್ಟ್ ಡೇ ಬೆಳಗಿನ ಜಾವ. ಸರಿ, ರವೆ ಉಂಡೆಗೆ ಎಲ್ಲ ಹುರಿದು ರೆಡಿ ಮಾಡಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹುರ್ಕೊಂಡು ರೆಡಿ ಮಾಡಿ ಇಟ್ಟೆ. ಆದರೆ ಉಂಡೆ ಮಾಡೋದಕ್ಕೆ ಕೊಬ್ಬರಿನೇ ಇನ್ನೂ ಓಪನ್ ಮಾಡಿಕೊಟ್ಟಿರಲಿಲ್ಲ ಯಜಮಾನ್ರು. ಅಂದರೆ ಕಾಯಿ ಸುಲಿದಿಟ್ಟಿದ್ರು, ಒಡ್ಕೊಟ್ಟಿರಲಿಲ್ಲ. ಬೆಳಿಗ್ಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ನಾನು ಹೋಗಿ ಮಲ್ಕೋತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಆಯಿತಾ? ನೆಕ್ಸ್ಟ್ ವ್ಲಾಗು ಬೇಗ ಬರುತ್ತೆ. ಸರಿ, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಇರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.